ಆಫ್ಟರ್ ಆಲ್ ಒಬ್ಬ ಡ್ರೈವರ್ ನೀನು. ನಾಲ್ಕು ಒಳ್ಳೆ ಬಟ್ಟೆ ಹಾಕೊಂಡು ಶ್ರೀಮಂತರ ಹೆಣ್ಮಕ್ಳ ಹಿಂದೆ ಬಿದ್ದು ಪುಟ್ಟಿಗೆ ಹಾಕೋತ್ಯಾ? ಅಮಾಯಕ ಹೆಣ್ಮಕ್ಳು ತಲೆ ಕೆಡಿಸಿ ಸೆಟ್ಲ್ ಆಗಕ್ ನೋಡ್ತಿದ್ಯಾ? ಬಡವಾ ರಾಸ್ಕಲ್.
ಏಯ್, ನನ್ನ ಬಗ್ಗೆ ಮಾತಾಡಿ, ನನ್ನ ಪ್ರೊಫೆಷನ್ ಬಗ್ಗೆ ಮಾತಾಡಬೇಡಿ. ನಿನ್ನ ದುಡ್ಡು ಅಂತಸ್ತು ಎಲ್ಲ ನನ್ನ ಮೈಯಲ್ಲಿ ಉದ್ರೋಗಿರೋ ಕೂದ್ಲಿಗೆ ಸಮಾನ.
ಆಫ್ಟರ್ ಆಲ್ ಒಬ್ಬ ಡ್ರೈವರ್ ನೀನು. ನಾಲ್ಕು ಒಳ್ಳೆ ಬಟ್ಟೆ ಹಾಕೊಂಡು ಶ್ರೀಮಂತರ ಹೆಣ್ಮಕ್ಳ ಹಿಂದೆ ಬಿದ್ದು ಪುಟ್ಟಿಗೆ ಹಾಕೋತ್ಯಾ? ಅಮಾಯಕ ಹೆಣ್ಮಕ್ಳು ತಲೆ ಕೆಡಿಸಿ ಸೆಟ್ಲ್ ಆಗಕ್ ನೋಡ್ತಿದ್ಯಾ? ಬಡವಾ ರಾಸ್ಕಲ್.
ಏಯ್, ನನ್ನ ಬಗ್ಗೆ ಮಾತಾಡಿ, ನನ್ನ ಪ್ರೊಫೆಷನ್ ಬಗ್ಗೆ ಮಾತಾಡಬೇಡಿ. ನಿನ್ನ ದುಡ್ಡು ಅಂತಸ್ತು ಎಲ್ಲ ನನ್ನ ಮೈಯಲ್ಲಿ ಉದ್ರೋಗಿರೋ ಕೂದ್ಲಿಗೆ ಸಮಾನ.